ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಆಫ್ಟರ್ ಲಾಂಗ್ ಟೈಮ್ ಒಂದು ವೀಡಿಯೋ ಅಪ್ಲೋಡ್ ಮಾಡ್ಲತ್ತೀನಿ. ಯಾಕಂದ್ರೆ ನನಗೊಂದು ಸ್ವಲ್ಪ ಟೈಮ್ ಸಿಗಲಾಗ್ಯದ, ಅದ್ರ ಸಲುವಾಗಿ. ಆ್ಯಕ್ಚುಲಿ ಟೈಮ್ ಮಸ್ತ್ ಅದ ನನ್ನ ಬಳಿ, ಮಾಡ್ಲಿಕ್ಕೇನು ಕೆಲಸ ಇಲ್ಲ. ಬಟ್ ಮಾಡಬೇಕು ಅಂದ್ರೆ ನಂಗೆ ಟೈಮ್ ಅಷ್ಟೊಂದು ಆಗಲಾಗ್ಯದ, ಅದ್ರ ಸಲುವಾಗಿ ಮಾಡಿಲ್ಲ ಇಷ್ಟು ದಿನ. ಇವತ್ತು ಕಾರುಣಿ ಅಲ್ವಾ, ಅದ್ರ ಸಲುವಾಗಿ ಇವತ್ತಿನ ಮಾರ್ನಿಂಗ್ ರೊಟೀನ್ ಎಲ್ಲ ನಾನು ಏನೇನು ಮಾಡೀನಿ ಏನೇನಿಲ್ಲ ಅಡುಗೆ ಅಂತ ನಿಮ್ಗೂಡ ಶೇರ್ ಮಾಡ್ಕೊಂಬರಂತ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಬರ್ರಿ ವೀಡಿಯೋ ಮುಂದುವರಿಸ್ತೀನಿ. ಇನ್ನು ಫಸ್ಟು ನಾನು ಆಲ್ರೆಡಿ ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು, ಇವತ್ತು ಹಬ್ ಕಾರುಣಿ ಹಬ್ಬ ಇದೆ ಅಲ್ವಾ, ಅದ್ರ ಸಲುವಾಗಿ ಏನರ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಹೋಳ್ಗೆ ಅದು ಮಾಡ್ಬೇಕಂದ, ಬಟ್ ಬೇಡ ಅಂದರು ನಮ್ಮ ಮನೆಯವರು. ಅದ್ರ ಸಲುವಾಗಿ ಫಸ್ಟು ಆಲ್ರೆಡಿ ಲೇಟ್ ಆಗಿತ್ತು ಅಡುಗೆ ಕೆಲಸ ಅದು ಮಾಡ್ಕೊಳಕ್ಕೆ. ಆಲ್ರೆಡಿ ಒಂಬತ್ತು ಎಂಟೂವರೆ ಹಂಗಾಗಿತ್ತು. ಆ್ಯಕ್ಚುಲಿ ಮನೆಯವರಿಗೆ ನೈಟ್ ಡ್ಯೂಟಿ, ಹಾಗಾಗಿ ಅವರು ಬಂದು ಒಂದು ಸ್ವಲ್ಪ ಹೊತ್ತು ಫೋನ್ ಅದು ನೋಡ್ಕೊಂಡು ಅದು ಮಾಡಿದ್ಮೇಲೆ ನಾನು ಎದ್ದಿದ್ದ ಆಲ್ರೆಡಿ, ಬಟ್ ಏನು ನಾಷ್ಟ ಏನೂ ಮಾಡಿರಲಿಲ್ಲ. ಅದಕ್ಕಾಗಿ ಹಾಲು ತಂದಿರು. ಫಸ್ಟ್ ಹಾಲು ಕಾಯ್ಲಕ್ಕಿಟ್ಟು ಒಂದು ಕಡೆ ಚಹಾಕ್ಕಿಟ್ಟು, ಇನ್ನೊಂದು ಕಡೆ ನಾನು ಆಲೂಗಡ್ಡೆ ಕುದಿಲಕ್ಕೆ ಇಟ್ಟೀನಿ ನಾನು. ಯಾಕಂದ್ರೆ ಅಡುಗೆ ಮಾಡ್ಬೇಕಂತಂದು ಇವತ್ತು ಅಂದ್ರೆ ಹೋಳ್ಗೆ ಬ್ಯಾಡ ಅಂದಾರ ಅಂದಿನಲ್ವ, ಅದ್ರ ಸಲುವಾಗಿ ಸುಮ್ಮ ಆಲೂಗಡ್ಡೆ ಪಲ್ಯ ಮತ್ತು ಏನರ ಚಪಾತಿಯಾರ ಪೂರಿಯಾರ ಮಾಡಮಿ ಅಂತ. ಆಫ್ಟರ್ ಲಾಂಗ್ ಟೈಮು ನಾನು ಪೂರಿ ಅಸಲೇ ಮಾಡಿಲ್ಲ, ಒನ್ ಇಯರ್ ಆಯ್ತು ಏನೋ ಅನ್ಕೋತೀನಿ. ಅದ್ರ ಸಲುವಾಗಿ ಇವತ್ತು ಪೂರಿ ಮಾಡಿದ್ರೆ ಆಯ್ತು ಅಂತಂದು ನಾನು ಫಸ್ಟ್ ಕೇಳೀನಿ ನಮ್ಮ ಮನೆಯವರಿಗೆ, ಅದ್ರ ಸಲುವಾಗಿ ಮಾಡು ಅಂದಿದ್ದ ಸಲುವಾಗಿ ಮಾಡ್ಲತ್ತೀನಿ. ಇನ್ನು ಈ ಕಡೆ ಒಂದು ಕಡೆ ಅನ್ನ ಅಕ್ಕಿ ಅದೆಲ್ಲ ತೊಳ್ದು ಅಕ್ಕಿಗಿಟ್ಟ, ಈ ಕಡೆ ಹಾಲು ಭೀ ಕಾಯ್ದಿದ್ವು, ಚಹಾ ಆಲ್ರೆಡಿ ಆಗ್ಲತ್ತದ ಅಲ್ಲಿ. ನಾ ಮಕ್ಳಿಗೆ ಇಬ್ಬರಿಗೂ ಕೆಲಾಕ್ಸು, ನಮ್ಗೆ ಇಬ್ಬರಿಗೂ ಚಾಯ್ ಮಾಡ್ಲತ್ತೀನಿ. ಯಾಕಂದ್ರೆ ಇವತ್ತು ಟಿಫಿನ್ ಏನೂ ಮಾಡಲಾಗಿನಿ, ಯಾಕಂದ್ರೆ ಪೂರಿ ಮಾಡ್ತೀನಲ್ವ, ಸ್ವಲ್ಪ ಹೆವಿ ಆಗಿರ್ತದೆ, ಇನ್ನು ಆಯಿಲ್ ಫುಡ್ ಅಲ್ವಾ, ಹಾಗಾಗಿ ಇನ್ನು ಹೆಚ್ಚಿಗೆ ಬೇಡ ನಾಷ್ಟ ಏನು ಭೀ ಅಂತಂದು. ಇನ್ನು ನಾಷ್ಟ ಮಾಡ್ಲತ್ರು ಭೀ ಮಕ್ಕಳು ಊಟ ಮಧ್ಯಾಹ್ನ ಟೈಮಿಗೆ ಊಟ ಮಾಡ್ಲಕ್ಕ ಚಂದ ಊಟ ಭೀ ಮಾಡಲಾಗ್ಯಾರ, ಹಾಗೆ ಜಲ್ದಿ ಹಸಿವು ಭೀ ಆಗಲ್ಲವು, ಮನೆಗೆ ಇರ್ಲತ್ತಾರಲ್ವ. ಹಾಗಾಗಿ ಇನ್ನು ಅವ್ರಿಬ್ರಿಗೆ ಭೀ ಬೋರ್ ಹೊಂಟದ, ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ ಅಮ್ಮಂದು, ಹಾಗಾಗಿ ಬೋರ್ ಹೊಂಟದ. ಅದ್ರ ಸಲುವಾಗಿ ನಾನು ಇಬ್ಬರು ಆಡಲಕ್ಕಂತ ಬಿಟ್ಕೊಟ್ರೆ ಅವರಿಬ್ರು ಏನು ಆಡ್ತಾರೆ, ಹೊರಗೆ ಆಡಪ್ಲೆ ಇಲ್ಲ, ಒಳಗೆ ಆಡಪ್ಲೆ ಇಲ್ಲ. ಹಾಗಾಗಿ ಅವರಿಬ್ಬರೇ ಏನೋ ಆಟ ಆಡ್ಲಕ್ಕೋತ ಇರ್ತಾರೆ. ಅದ್ರ ಸಲುವಾಗಿ ನಾನು ಫಸ್ಟ್ ಅವ್ರಿಗೆ ಕೆಲಾಕ್ಸ್ ಹಾಕ್ಬೇಕಂತ ಕೆಲಾಕ್ಸ್ ಹಾಕಿ ನಾವಿಬ್ಬರು ಚಹಾ ಅದು ಮಾಡ್ಕೊಂಡಿದ್ದ. ಚಹಾ ಎಲ್ಲ ಸೋಸ್ಕೊಂಡು ಇನ್ನು ನಾವು ಬಿಸ್ಕಿಟು ಮತ್ತು ಅವ್ರಿಗೆ ಕೆಲಾಕ್ಸ್ ಹಾಕಿ ತಿಂದು ಎಲ್ಲ ಮಾಡ್ಕೊಂಡಿದ್ಮೇಲೆ ನಾನು ತಿಂಬತನ ಮತ್ತು ಮನೆ ಅದು ಸುಟ್ಕೊಂಬರ ತಿಂದು ಮನೆ ಅದು ಸುಟ್ಕೊಂಡು ಬಂದಿದ್ಮೇಲೆ ಈ ಕಡೆ ಕಿಚನ್ದಾಗ ಬಂದು ನೋಡತನ ಹಾಲು ಕುದ್ದಿದ್ವು, ಗ್ಯಾ ಮೂರು ವಿಸಿಲ್ ಬಂದಿವು, ಹಾಲು ಕುದ್ದಿವು. ಮತ್ತು ಈ ಕಡೆ ಅನ್ನ ಭೀ ಆಲ್ಮೋಸ್ಟ್ ಆಗಿತ್ತು. ಅನ್ನ ಎಲ್ಲ ಜಾನ್ಕೊಂಡು ಇನ್ನು ಹಾಲುದು ಕುಕ್ಕರ್ ಇರ್ತದಲ್ವ, ವಿಸಿಲೆಲ್ಲ ತೆಗ್ದ ಮ್ಯಾಲೆ ಇನ್ನು ಆಲೂ ಅದು ಸುಲ್ಕೊಲತ್ತೀನಿ ಆಲೂಗಡ್ಡೆ ಪಲ್ಯ ಸಲುವಾಗಿ. ಆ್ಯಕ್ಚುಲಿ ನಾನು ಆಲೂಗಡ್ಡೆ ಪಲ್ಯ ಮಾಡ್ತೀನಂದ್ರೆ ಪೂರಿ ಕಂಪಲ್ಸರಿ ಅನ್ಕೋತೀನಿ, ಬಟ್ ಆಗಲ್ಲ, ಯಾಕಂದ್ರೆ ಜಾಸ್ತಿ ಮಾಡಲ್ಲ. ಇವತ್ತು ನಿನ್ನೆ ಕಾರುಣಿ ಹಬ್ಬದ ದಿನ ಮಾಡಿದ್ವಿ, ಇವತ್ತು ಮಾಡಿದ್ವಿ. ಆಲ್ರೆಡಿ ಒಂದು ಎರಡು ಪೂರಿ ಜಾನು ತಿಂದಾಳ, ಅದು ಭೀ ಕೆಮ್ಲತ್ತಾಳ ಜಾನು. ಅದ್ರ ಸಲುವಾಗಿ ನಾನು ಹೆಚ್ಚಿಗೆ ಪೂರಿ ಮಾಡಲ್ಲ, ಇನ್ನು ಬಜ್ಜಿ ಅದು ಹಾಕಲ್ಲ ಹೆಚ್ಚಿಗೆ. ಹಾಕ್ರು ಭೀ ನಾನು ಮಿರ್ಚಿ ಹಾಕ್ತೀನಿ. ಮಿರ್ಚಿ ಹಾಕ್ದೆ ಅಂದ್ರೆ ನಾವು ನಾವೇ ತಿಂತೀವಿ. ಮಾಮೂಲ್ದಾಗ ಹಾಕ್ರು ಸ ಅವರಿಬ್ಬರು ತಿಂತಾರೆ ಅಂತಂದು ನಾನು ಹಾಕಲ್ಲ. ಸುಮ್ಮ ಹಿಂಗೆ ತುಪ್ಪದಾದ್ರೆ ಭೀ ತುಪ್ಪ ಭೀ ಇರ್ತದೆ, ಬಟ್ ತಿಲ್ಲಂದರೂ ಅವತ್ತಿಂದ ಅವತ್ತೇ ಕೆಮ್ಮು ಸ್ಟಾರ್ಟ್ ಆಯ್ತದ. ಹಾಗಾಗಿ ನಾನು ಹೆಚ್ಚಿಗೆ ಮಾಡಲ್ಲ. ಅದು ಇವತ್ತು ಮಾಡಮಿ, ಯಾಕಂದ್ರೆ ಹಬ್ಬ ಅದ, ಹಬ್ಬದ ದಿನ ಭೀ ಏನೂ ಮಾಡಲ್ಲ ಹೋದ್ರೆ ಚಂದ ಅನ್ಸಲ್ಲ ಅಂತಂದು ಮಾಡ್ಲತ್ತೀನಿ. ಆ್ಯಕ್ಚುಲಿ ಹೋಳ್ಗೆನೇ ಇಷ್ಟ ನಮ್ಮ ಮನೆಯವ್ರಿಗೆ, ಬಟ್ ಹೋಳ್ಗೆ ಅದು ಏನೂ ಬ್ಯಾಡ, ಸುಮ್ಮನೆ ಎಲ್ಲಿ ಮಾಡ್ಕೋತ ಕೂರ್ತಿ, ಇನ್ನು ಮಸ್ತ್ ಹಬ್ಬಗಳು ಬರ್ತಾವೆ ಮುಂದೆ ಮಾಡ ಬರ್ತಾವೆ ಅಂದಿಸಲಾಗೆ ಇವತ್ತೇನೂ ಮಾಡಿಲ್ಲ ನಾನು ಹೋಳ್ಗೆ ಅದು. ಅದ್ರ ಸಲುವಾಗಿ ಸುಮ್ಮ ಆಲೂಗಡ್ಡೆ ಅನ್ನ ಅನ್ನ ಪೂರಿ ಮತ್ತು ಸ್ವೀಟ್ ಏನರ ಬೇಕಲ್ವ, ಹಾಗಾಗಿ ಆ್ಯಕ್ಚುಲಿ ನಾನು ನಿನ್ನೆನೇ ಒಂದು ಸ್ವೀಟ್ ಮಾಡೀನಿ, ಅದ್ರದ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಎಲ್ಲ ವೀಡಿಯೋಗಳು ಮಾಡ್ಲತ್ತೀನಿ, ಬಟ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲ್ಲಾಗ್ಯದ, ವಾಯ್ಸ್ ಕೊಡ್ಲಿಕ್ಕೆ ಆಗಲ್ಲಾಗ್ಯದ ಅಷ್ಟೇ. ಅದ್ರ ಸಲುವಾಗಿ ನಾನು ವೀಡಿಯೋ ಹಾಕಲಾಗೀನಿ. ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆಲ್. ಅಂದ್ರೆ ಅಮ್ಮನ ಸ್ಕೂಲ್ ಸ್ಟಾರ್ಟ್ ಆಗತ್ತನ ಸ್ವಲ್ಪ ಹಿಂಗೆ ಇರ್ತದೆ. ಆಕಿನ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದ್ರೆ ಆಕಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಈಕಿ ಸ್ವಲ್ಪ ಮಲ್ಕೊಂಡಳು ಅಂದ್ರೆ ನನಗೆ ಭೀ ಟೈಮ್ ಸಿಗ್ತದೆ, ನನಗೆ ಭೀ ಎಡಿಟಿಂಗ್ ಅದು ಮಾಡ್ಲಕ್ಕೆ ಟೈಮ್ ಇರ್ತದೆ, ಹಾಕ್ತೀನಿ ನಾನು. ಆ್ಯಕ್ಚುಲಿ ಇದೇ ಥರ ಹಿಂದಿನ ವೀಡಿಯೋ ಆದಾಗ ಅನ್ ಅಂದೀನಿ, ಬಟ್ ಅದೇ ಥರ ಮಾಡಲ್ಲ, ಕಂಪಲ್ಸರಿ ಮಾಡ್ತೀನಿ. ಒಂದು ಸ್ವಲ್ಪ ಮೈಂಡ್ನಾಗ ಭೀ ಸ್ವಲ್ಪ ಟೆನ್ಷನ್ ಅದು ಹೆಚ್ಚಿಗೆ ಆಗ್ಯದ, ಹಾಗಾಗಿ ವೀಡಿಯೋ ಎಡಿಟಿಂಗ್ ಅದು ಮಾಡ್ಲಿಕ್ಕೆ ಆಗಿಲ್ಲ. ಅದ್ರ ಸಲುವಾಗಿ ಕಂಟಿನ್ಯೂ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಬಟ್ ಬಿಡಲ್ಲ, ಕಂಪಲ್ಸರಿ ಟ್ರೈ ಮಾಡ್ತೀನಿ. ಇನ್ನು ನಮ್ಮ ಮನೆಗಂತೂ ನೀನು ವೀಡಿಯೋ ಹಾಕಲಾಗಿದ್ದಿ, ಅದು ಮಾಡಲಾಗಿದೆ ನಮ್ಮ ಮನ್ಯಾಗ ಆಲ್ರೆಡಿ ನಮ್ಮ ಮನೆಯವ್ರು ಸ್ಟಾರ್ಟ್ ಮಾಡ್ಯಾರ, ಟಾರ್ಚರ್ ಕೊಡ್ಲತ್ತಾರ, ಹಾಕು ವೀಡಿಯೋರ ಹಾಕು, ಅಪ್ಲೋಡ್ ಮಾಡು ಅಂತಂದು. ಬಟ್ ನಾನೇ ಒಂದು ಸ್ವಲ್ಪ ಲೈಟಾಗಿ ತೊಗೊಂಡಿನೇನೋ ಅನ್ನಿಸ್ತು, ಹಾಗಾಗಿ ಮಾಡ್ತೀನಿ ಕಂಪಲ್ಸರಿ. ಸ್ವಲ್ಪ ಲಾಂಗ್ ಲಾಂಗ್ ವೀಡಿಯೋ ಆದ್ರೆ ಟೈಮ್ ತೊಗೊಲತ್ತದ, ನನಗೆ ಭೀ ಟೈಮ್ ಬೇಕು ಮತ್ತು ಅದಕ್ಕೆ ಭೀ ಟೈಮ್ ನೆಟ್ಟು ಬೇಕಲ್ವ ಕಂಪಲ್ಸರಿ, ಹಾಗಾಗಿ ಟೈಮ್ ತೊಗೋತದ. ಇನ್ನು ಈ ಕಡೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ಲಕ್ಕ ಟಮಾಟ ಉಳ್ಳಾಗಡ್ಡೆ ಅದೆಲ್ಲ ಕಟ್ ಮಾಡ್ಕೊಂಡೀನಿ. ಆ್ಯಕ್ಚುಲಿ ಟಮಾಟ ಹಾಕಲ್ಲ ಹೆಚ್ಚಿಗೆ, ನಾನು ಒಂದೇ ಹಾಕ್ತೀನಿ, ಇವತ್ತೊಂದು ಮೂರು ಹಾಕೀನಿ. ಯಾಕಂದ್ರೆ ಜಾಸ್ತಿ ಟಮಾಟ ಅವ ಸ್ವಲ್ಪ ಹಾಳಾಗ್ಲತ್ತವ ಅಂತಂದು ಟಮಾಟ ಹೆಚ್ಚಿಗೆ ಹಾಕ್ಲತ್ತೀನಿ. ಇನ್ನು ಎಣ್ಣೆ, ಪೋಣೆದಾಣಿ ಮತ್ತು ಉಳ್ಳಾಗಡ್ಡೆ ಕರಿಬೇವು ಎಲ್ಲ ಹಾಕಿ ಪಲ್ಯಕ್ಕೆ ಬಗಾರ ಹೊಡ್ದೀನಿ. ಇನ್ನು ಈ ಕಡೆ ನಾನು ಧನಿಯಾ ಪೌಡರ್ ಆಗೋಗಿತ್ತು ನನ್ನ ಬಳಿ, ಹಾಗಾಗಿ ನಾನು ಧನಿಯಾ ಪೌಡರು ಮಾಡ್ಕೊಳಕ್ಕೆ ಧನಿಯಾ ಆಚೆ ಕಡೆ ಒಂದು ಕಡೆ ಪ್ಯಾನ್ ಇಟ್ಕೊಂಡು ಧನಿಯಾ ಹುರ್ಕೊಳತ್ತೀನಿ, ಅಂದ್ರೆ ಕೊತ್ತಂಬರಿ ಬೀಜ ಹುರ್ಕೊಳತ್ತೀನಿ. ಧನಿಯಾ ಪೌಡರ ಸ್ವಲ್ಪ ಏಟಾದ್ರೂ ಧನಿಯಾ ಪೌಡರ್ ಇದ್ರೆ ಅಡ್ಗೆ ಮಾಡ್ಬೇಕು ಅನ್ಸ್ಲತ್ತದ ಈಗೀಗ. ಫಸ್ಟ್ ಏನೂ ಹಾಕ್ತಿರ್ಲಿಲ್ಲ ನಾನು, ಬಟ್ ಈಗೀಗ ಎಲ್ಲ ಹಾಕಬೇಕು ಅಂತಂದು ಹಾಕ್ಲತ್ತೀನಿ. ಇನ್ನು ಇವು ಡೈರೆಕ್ಟಾಗಿ ತಿನ್ಲಕ್ಕೆ ಬರಲ್ಲಲ್ವ, ಹಾಗಾಗಿ ನಾ ಫೋಣೆ ದಾಣಿದಾಗ ಹಾಕೋರು ಭೀ ತಿಂಬಲ್ಲರು. ಅದ್ರ ಸಲುವಾಗಿ ಧನಿಯಾ ಪೌಡರ್ ಮಾಡ್ಕೊಂಡು ಇಟ್ಕೋತೀನಿ. ಇನ್ನು ಚಿಕನ್ಗಾಗಲಿ ಬಿರಿಯಾನಿಗಾಗಲಿ ಇದಕ್ಕೆಲ್ಲ ಬೇಕಲ್ವ, ಅದ್ರ ಸಲುವಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಂಡು ಅದು ಚಂದ ತಣ್ಣಗಾಗತ್ತನ ಇಟ್ಬಿಡ್ತೀನಿ. ಇನ್ನು ಈ ಕಡೆ ಟಮಾಟ ಭೀ ಮ್ಯಾಶ್ ಆಗೋಗಿದ್ವು ಅಂದ್ರೆ ಕರ್ಗಿದ್ವು, ಅದಕ್ಕೆ ಸ್ವಲ್ಪ ಖಾರ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ಟೇಸ್ಟ್ಗೆ. ಇನ್ನು ನಾನು ಆಲೂಗಡ್ಡೆ ಕುದಿಸಿ ಮತ್ತು ಕಟ್ ಮಾಡಿ ಇಟ್ಕೊಂಡಿನಲ್ವ, ಅವು ಆಲೂಗಡ್ಡೆ ಮಿಕ್ಸ್ ಮಾಡ್ಲತ್ತೀನಿ, ಹಾಕ್ಕೊಂಡು ಮಿಕ್ಸ್ ಮಾಡ್ರೆ ಆಗೋಯ್ತು, ಪಲ್ಯ ರೆಡಿ ಆಯ್ತದ. ಇನ್ನು ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಲತ್ತೀನಿ. ಯಾಕಂದ್ರೆ ಸ್ವಲ್ಪ ತಿಕ್ನೆಸ್ ಗಟ್ಟಿ ಬರ್ತದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಇಟ್ಕೋಬೇಕು. ಸ್ವಲ್ಪ ನೀರು ಹಾಕಿದ್ರೆ ಜ ಕುದ್ದು ಇನ್ನೂ ಸ್ವಲ್ಪ ಗಟ್ಟಿ ಆಯ್ತವ, ಅದ್ರ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ನೀರು ಹಾಕೀನಿ. ಸ್ವಲ್ಪ ಮಕ್ಕಳು ಇರ್ತಾರಲ್ವ, ಅಳಸಿದ್ರೆ ತಿಂತಾರೆ ಅಂತಂದು ಅದ್ರ ಸಲುವಾಗಿ ನಾನು ನೀರದು ಹಾಕಿ ಕುದಿಲಕ್ಕೆ ಇಟ್ಬಿಟ್ಟೀನಿ. ಈ ಕಡೆ ಧನಿಯಾ ಭೀ ತಣ್ಣಗಾಗಿವು. ಇನ್ನು ಈ ಕಡೆ ಪಲ್ಯ ಕುದಿತನ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯ್ತು ಅಂತಂದು ಮಿಕ್ಸಿಗೆ ಹಾಕೊಳತ್ತೀನಿ. ಆ್ಯಕ್ಚುಲಿ ಇದು ನಾನು ನಿನ್ನೆ ಸಕ್ರೆ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಸ್ವೀಟ್ ಮಾಡೋ ಸಲುವಾಗಿ. ಹಾಗಾಗಿ ಅದು ಮತ್ತೆ ನಾ ತೊಳ್ದೆ ಅಂದ್ರೆ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಂಡ್ರೆ ಎಲ್ಲ ನೀರು ನೀರು ಆಯ್ತದ ಅಂತಂದು ನಾನು ಅದಕ್ಕೆ ಹಾಗೆ ಹಾಕೀನಿ. ಮಿಕ್ಸಿಗೆ ಸ್ವಲ್ಪ ಅದೆಲ್ಲ ಸಕ್ಕರೆ ಪುಡಿ ಎಲ್ಲ ಜಾಡಿಸಿ ಹಾಕೀನಿ. ಇನ್ನು ಈ ಕಡೆ ಮಿಕ್ಸಿಗೆ ಹಾಕ್ಕೊಂಡಿದ್ದೆಲ್ಲ ತೊಗೊಂಡು ಪಲ್ಯಕ್ಕೆ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಪಲ್ಯ ಇನ್ನೊಂದು ಸ್ವಲ್ಪ ಕುದಿಲಕ್ಕೆ ಇಟ್ಟೀನಿ. ಇನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದು ತೆಕ್ಕೊಂಡು ಅದು ತೆಗ್ದು ಮಸಾಲೆ ಡಬ್ಬಿದಾಗ ಹಾಕಿ ಬಿಡ್ಲತ್ತೀನಿ. ಈ ಥರ ಒಂದು ಅರ್ಧ ಬಟ್ಟಲು ಅಂದ್ರೆ ಒಂದು ಬಟ್ಟಲು ಮಾಡ್ಕೊಂಡ ಅಂದ್ರೆ ಇದು ಫುಲ್ ತುಂಬೋಯ್ತದ. ಇನ್ನೊಂದು ಹತ್ತು ಹದಿನೈದು ದಿನ ಹಂಗೆ ಬರ್ತದೆ. ಅಂದ್ರೆ ಜಾಸ್ತಿ ಏನು ಹಾಕಲ್ಲ, ಮೇನ್ ಮೇನ್ ಪಲ್ಯ ಇರ್ತಾವಲ್ವ ಅದಕ್ಕೆ ಹಾಕ್ತೀನಿ ಅಷ್ಟೇ ದಿನ ಡೈಲಿ ಡೈಲಿ ಯೂಸ್ಗೆ. ಇನ್ನು ಈ ಥರ ಚಿಕನು ಬಿರಿಯಾನಿ ಅದು ಮಾಡ್ದೆ ಅಂದ್ರೆ ಸ್ವಲ್ಪ ಜಾಸ್ತಿ ಬೇಕಾಯ್ತದ ಅಷ್ಟೇ. ಇನ್ನು ಈ ಈ ಸರ್ತಿ ಸ್ವಲ್ಪ ಸ್ವಲ್ಪನೇ ಕುಟ್ಕೊಂಡೀನಿ. ಇನ್ನು ಮತ್ತೆ ಬೇಕಾದ್ರೆ ಮತ್ತೆ ಧನಿಯಾ ಪ್ಯಾಕೆಟ್ ತಂದು ಇಟ್ಕೋತೀನಲ್ವ, ಅವಾಗ ಕುಟ್ಟಿಟ್ಕೋತೀನಿ. ಇನ್ನು ಪೂರಿ ಸಲುವಾಗಿ ಇವತ್ತು ಸ್ವಲ್ಪ ಹಿಟ್ಟು ತೋಯ್ಸಿಟ್ಟೀನಿ, ಅಂದ್ರೆ ಜಾಸ್ತಿ ತೋಯ್ಸಿಲ್ಲ. ಚಪಾತಿಗಾದ್ರೆ ಜಾಸ್ತಿ ಬೇಕು, ಪೂರಿಗಾದ್ರೆ ಸ್ವಲ್ಪ ಇದ್ರೂ ಭೀ ನಡೀತದ. ಹಾಗಾಗಿ ಹಿಟ್ಟು ತೋಯ್ಸಿಟ್ಕೊಂಡೀನಿ ಚ ಗೋಧಿ ಹಿಟ್ಟು. ಮತ್ತು ಈ ಕಡೆ ಪಲ್ಯ ಭೀ ರೆಡಿ ಆಯಿತು. ಪಲ್ಯ ಅದೆಲ್ಲ ರೆಡಿ ಆಗಿದ್ಮೇಲೆ ನಾನು ಸಾಮಾನದು ಇದ್ದು ಸಾಮಾನೆಲ್ಲ ತೊಳ್ಕೊಂಡು ಇನ್ನು ಮತ್ತೆ ಒಂದು ಗಂಟೆ ಎರಡು ಗಂಟೆ ಹಂಗೆ ಕರೆಂಟ್ ಹೋಗಿತ್ತು. ಇಲ್ಲಿ ಒಂದೂವರೆ ಗಂಟೆ ಹಂಗೆ ಹೋಗಿತ್ತು. ಕರೆಂಟ್ ಹೋಗಿದ್ಮೇಲೆ ಸ್ವಲ್ಪ ಹೊತ್ತು ಕುಂತ ಇನ್ನು ಬ್ಲೌಸ್ ಇದ್ದು ಹೊಲಿಯೋದು, ಬ್ಲೌಸ್ ಒಂದು ಹೊಲ್ಕೊಂಡು ಹೊಲಿದ ಮ್ಯಾಲೆ ಇದು ಒಂದು ಹನ್ನೆರಡುವರೆಗೆ ಹಂಗೆ, ಯಾಕಂದ್ರೆ ಟಿಫಿನ್ ಏನೂ ಮಾಡಿರಲಿಲ್ಲ. ಬಟ್ ಚಹಾ ಚಹಾ ಬಿಸ್ಕಿಟು ಮತ್ತು ಮಕ್ಕಳು ಚಾಕೋಸ ತಿಂದಿರಲ್ವ, ಬಟ್ ಅವ್ರ ಹಸು ಅಂಬತನ ಇವತ್ತು ಮಾಡಬಾರ್ದಂತೆ ನಾನು ಸ್ವಲ್ಪ ಲೇಟ್ ಮಾಡೀನಿ ಅಡ್ಗೆ. ಅಂದ್ರೆ ಮಾರ್ನಿಂಗ್ ಅವೆರಡು ಪಲ್ಯ ಅನ್ನ ಮಾಡಿಟ್ಟೀನಿ, ಬಟ್ ಹಿಂದಿನ ಸರಿ ಇದು ಮಾಡ್ಲತ್ತೀನಿ. ಯಾಕಂದ್ರೆ ಅದು ಡೈಲಿ ಉಣು ಉಣು ಊಟ ಮಾಡು ಊಟ ಮಾಡಂದ್ರೆ ಅವ್ರಿಗೆ ಭೀ ಸಾಕಾಗ್ಲತ್ತದ. ಉಣು ತಿನ್ನು ತೊಳಿ ಅವೇ ನನಗೆ ಹೆಂಗೆ ಸಾಕಾಯ್ತವಲ್ವ, ಹಾಗೆ ಅವ್ರಿಗೆ ಭೀ ಊಟ ಮಾಡು ಮತ್ತು ಆಡು ಮತ್ತು ಊಟ ಮಾಡು ಮತ್ತು ಏನರ ಸ್ನ್ಯಾಕ್ಸ್ ತಿನ್ನು, ಅವ್ರಿಗೆ ಭೀ ಸಾಕಾಗ್ಯದೇನೋ. ಊಟ ಮಾಡ್ರಂದ್ರೆ ಒಳಸ್ಕೋಲತ್ತಿರಂದ್ರೆ ಉಳ್ಳಕ್ಕೆ ಅವ್ರಿಗೆ ಬ್ಯಾಸ್ರ ಹೊಂಟಿತ್ತು. ಹಾಗಾಗಿ ಇವತ್ತು ಅವ್ರು ಕೇಳತನ ಮಾಡಬಾರ್ದು ಅಂತ ಪೂರ್ತಿ ಒಂದು ಹನ್ನೆರಡುವರೆಗೆ ಹಂಗೆ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಶೀರಾ ಮತ್ತು ಪೂರಿ ಮಾಡಬೇಕಲ್ಲ, ಅದ್ರ ಸಲುವಾಗಿ ಒಂದು ಹನ್ನೆರಡುವರೆಗೆ ಹಂಗೆ ಸ್ಟಾರ್ಟ್ ಮಾಡೀನಿ ನಾನು. ಈ ಕಡೆ ಒಂದು ಕಡೆ ಶೀರಾ ಮಾಡ್ಲಕ್ಕ ಕಾಜು ಬಾದಾಮ್ ಎಲ್ಲ ಹುರ್ಕೊಂಡಿದ್ದೆ. ಅವೆಲ್ಲ ಹುರ್ಕ್ ಅಂದ್ರೆ ಕಟ್ ಮಾಡಿಕೊಂಡು ತುಪ್ಪದಾಗ ಸ್ವಲ್ಪ ತುಪ್ಪದಾಗ ಹುರ್ಲತ್ತೀನಿ. ಯಾಕಂದ್ರೆ ನನಗೂ ಅಷ್ಟೊಂದು ವಾಯ್ಸು ಧ್ವನಿ ಕರೆಕ್ಟಾಗಿಲ್ಲ, ಅಂದ್ರೆ ಸರ್ದಿ ಅದು ಬಂದದ. ಹಾಗಾಗಿ ಇನ್ನು ಮಕ್ಳಿಗೆ ಭೀ ಜಲ್ದಿನೇ ಇದು ಪೂರಿ ಆಯಿಲ್ ಫುಡ್ಡು ಮತ್ತು ಇದು ಭೀ ತುಪ್ಪ ಭೀ ಆದ್ರೆ ಎರಡು ಒಮ್ಮೆಗೆ ಅಂತಂದು ಜಾಸ್ತಿ ಕೆಮ್ತಾರೆ ಅಂತಂದು ನಾನು ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ಲತ್ತೀನಿ. ಮಾಡಬಾರ್ದು ಭೀ ಅನ್ಕೋತೀನಿ, ಬಟ್ ಮಾಡ್ಬೇಕು ಭೀ, ಯಾಕಂದ್ರೆ ಹಬ್ಬ ಅದ. ಇನ್ನು ನಮ್ಮ ಮನೆಯವ್ರು ಭೀ ಕೇಳ್ಯಾರ ಸೀರಾ ಅಂತಂದು ಮಾಡ್ಲತ್ತೀನಿ. ಆ್ಯಕ್ಚುಲಿ ನಾನು ಪೂರಿ ಒಂದೇ ಅಂದ್ಕೊಂಡಿದ್ದೆ, ಅವರೇ ಮಾಡಂದು ಸಲುವಾಗಿ ಮಾಡ್ಲತ್ತೀನಿ. ನೀನು ಕೇಳಿದ ಮೇಲೆ ಮಾಡಬೇಕಲ್ವ, ಹಾಗಾಗಿ ತುಪ್ಪದಾಗೆಲ್ಲ ಸ್ವಲ್ಪ ತುಪ್ಪದಾಗೆ ಕಾಜು ಬಾದಾಮ್ ಕಿಸ್ಮಿಸಿ ಹುರ್ಕೊಂಡು ತೆಕ್ಕೊಂಡು ಅದ್ರಾಗೆ ನೀರು ಹಾಕಿ ಇಟ್ಬಿಟ್ಟೀನಿ. ಒಂದು ಮೂರು ಗ್ಲಾಸ್ ಅಷ್ಟು ಹಾಕೀನಿ, ಯಾಕಂದ್ರೆ ಶೀರಾ ಸ್ವಲ್ಪ ಅಳಸಿದ್ರೆ ಚಂದ ಅಲ್ವಾ, ಅದ್ರ ಸಲುವಾಗಿ. ಇನ್ನು ಅದಕ್ಕೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೊಂಡು ಇಟ್ಟೀನಿ. ಈ ಕಡೆ ರವೆ ಹುರ್ಕೊತಾನೆ ನಾನು ಇಲಚ್ಚಿ ಕುಟ್ಕೊಳತ್ತೀನಿ. ಸ್ವೀಟಿಗೆ ಇಲಚ್ಚಿ ಇದ್ದರೆ ಚಂದ ಅಲ್ವಾ, ಅದ್ರ ಸಲುವಾಗಿ ಇಲಚ್ಚಿ ಕುಟ್ಟಿ ಇನ್ನು ಅದ್ರಾಗ ಹೆಸ್ರಿನಾಗ ಹಾಕ್ಕೊಂಡ್ಬಿಟ್ಟೀನಿ. ಇನ್ನು ಈ ಕಡೆ ರವೆ ಭೀ ಹುರ್ಕೊಂಡು ಎಲ್ಲ ಹೆಸ್ರಿನಾಗ ಹಾಕ್ಕೊಳತ್ತೀನಿ. ಅಂದ್ರೆ ಹೆಸ್ರು ಬಂದದ, ನಾನು ಈ ಕಡೆ ರವೆ ಹುರ್ಕೋತಾ ಇದು ಮಾಡ್ಕೋತಾ ಇದ್ದಾಗ ಹೆಸ್ರು ಬಂತು, ಹೆಸ್ರು ಬಂದದು. ಇನ್ನು ರವೆ ಹಾಕ್ಬಿಟ್ಟು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ಶೀರಾ ಮಾಡ್ಕೊಳಕ್ಕೆ. ಒಂದು ಸ್ವಲ್ಪ ಫುಡ್ ಕಲರ್ ಹಾಕೀನಿ, ಅಂದ್ರೆ ನಾನು ಚಮಚ ಏನೂರ್ಲಿಂತ ಹಾಕಿಲ್ಲ, ಎಲ್ಲೋ ಫುಡ್ ಕಲರ್ ಇತ್ತು ನನ್ನ ಬಳಿ, ಆರೆಂಜ್ ಇದ್ದಿಲ್ಲ, ಅದ್ರ ಸಲುವಾಗಿ ಹಾಕೀನಿ. ಸ್ವಲ್ಪ ಜಾಸ್ತಿನೇ ಕಾಣತ್ತದ ವೀಡಿಯೋದಾಗ, ಜಾಸ್ತಿ ಏನಿಲ್ಲ, ಸ್ವಲ್ಪ ಅನಿಸ್ಲತ್ತದ, ಬಟ್ ಕಲರ್ ಎಲ್ಲೋ ಅದಲ್ವ, ಅದ್ರ ಸಲುವಾಗಿ ಡಾರ್ಕ್ ಚಂದ ಕಾಣತ್ತದ ಅಷ್ಟೇ. ಸ್ವಲ್ಪ ಕುದ್ದಿ ಮೇಲೆ ಸ್ವಲ್ಪ ಗಟ್ಟಿ ಆಯ್ತದ. ಇನ್ನು ಈ ಕಡೆ ಒಂದು ಕಡೆ ಎಣ್ಣೆ ಭೀ ಆಗೋಗಿತ್ತು, ಪ್ಯಾಕೆಟ್ ಹರಿಬೇಕಂತ ಪ್ಯಾಕೆಟ್ನಾಗ ಎಣ್ಣೆ ಡಬ್ಬ್ಯಾಗ ಎಣ್ಣೆ ಹಾಕ್ಕೊಂಡಿನಿ ಡೈಲಿ ಯೂಸ್ ಮಾಡ್ಕೊಳಕ್ಕೆ. ಹಾಗೆ ಈಗ ಪೂರಿ ಮಾಡ್ಲಕ್ಕೆ ಭೀ ಬೇಕಲ್ವ, ಅದ್ರ ಸಲುವಾಗಿ ಪೂರಿ ಮಾಡಕ್ಕೆ ಭೀ ಎಣ್ಣೆ ತೆಕ್ಕೊಂಡಿನಿ. ಇನ್ನು ಈ ಕಡೆ ಶೀರಾ ಕುದಿಯತನ ಈ ಕಡೆ ನಾನು ಪೂಡ್ ಪೂರಿ ಮಾಡೋರಾಯ್ತು ಅಂತಂದು ಒಂದು ಕಡೆ ಬಾಳ್ಗೆ ಇಟ್ಟು ಅದಕ್ಕೆ ಎಣ್ಣೆ ಅದು ಹಾಕೊಳತ್ತೀನಿ. ಇನ್ನು ಹಾಕೊಂಬತ್ತನೇ ಈ ಕಡೆ ಆಲ್ರೆಡಿ ಶೀರಾ ಭೀ ಕುದ್ದಿತ್ತು. ಇಷ್ಟಿದ್ರೆ ಸಾಕು, ಯಾಕಂದ್ರೆ ಮತ್ತೆ ತಣ್ಣಗಾಯ್ತಂದ್ರೆ ಸ್ವಲ್ಪ ಗಟ್ಟಿ ಆಯ್ತದಲ್ವ, ಅದ್ರ ಸಲುವಾಗಿ ಇಷ್ಟಿದ್ರೆ ಸಾಕಂತಂದು ಈಗ ಗ್ಯಾಸ್ ಕಲಸ್ಕೊಂಡು ಒಂದು ಸರ್ತಿ ಗ್ಯಾಸ್ ಆಫ್ ಮಾಡಿಬಿಟ್ಟಿನ, ಆಗೋಯ್ತು. ಇನ್ನು ಅವಾಗೇ ಕುದಿಯೋ ಟೈಮಿಗೆ ಇದ್ರೊಳಗೆ ಕಾಜು ಬಾದಾಮಿ ಅವೆಲ್ಲ ಹುರ್ಕೊಂಡಿನಲ್ಲ, ಅವೆಲ್ಲ ಹಾಕ್ಕೊಂಡಿನಿ. ಆಲ್ರೆಡಿ ನೀವು ವೀಡಿಯೋದಾಗ ನೋಡತ್ತೀರಲ್ವ ಅಷ್ಟೇ. ಇನ್ನು ಈ ಕಡೆ ನಾನು ಪೂರಿ ಮಾಡೋ ಸಲುವಾಗಿ ಎಣ್ಣೆ ಕಾಯಿಸಿಟ್ಕೊಂಡಿನಿ. ಇನ್ನು ಪೂರಿ ಮಾಡಿ ಮಾಡಿ ನಾನು ಇಲ್ಲಿ ಬುಟ್ಟಿ ಇರ್ತದಲ್ವ ರೊಟ್ಟಿ ಬುಟ್ಟಿ, ಅದ್ರಾಗ ಹಾಕೋತೀನಿ. ಅದ್ರಾಗ ಸ್ವಲ್ಪ ನ್ಯೂಸ್ ಪೇಪರ್ ಹಾಕೀನಿ, ಯಾಕಂದ್ರೆ ಆಯಿಲ್ ಏನರ ಇದ್ರೆ ಭೀ ಗುಂಜ್ಕೋತದ ಅಂತಂದು. ಆ್ಯಕ್ಚುಲಿ ಟಿಶ್ಯೂ ಪೇಪರ್ಲಿಂತ ನಾನು ಇದು ಮಾಡ್ತೀನಿ. ಆ ಟಿಶ್ಯೂ ಪೇಪರ್ ಭೀ ಹೊಸು ಬಿಟ್ಟೆ ಕೊಟ್ಟೀನಿ ಮೊನ್ನೆ, ಯಾಕಂದ್ರೆ ಅದು ಫ್ರಿಜ್ ಕವರ್ ಇರ್ತದಲ್ವ, ಅದ್ರೊಳಗೆ ಇಟ್ಟಿದ್ದ, ಅದ್ರೊಳಗೆ ಇಟ್ರೆ ಅವು ಜಿಳ್ಳಿಗಳದೆಲ್ಲ ಹೋಗಿ ಅದ್ರದ್ದೆಲ್ಲ ಫುಲ್ ಇದಾಗಿವು. ಹಾಗಾಗಿ ಮನೆಯವ್ರು ಯೂಸ್ ಮಾಡಬೇಡ ಬಿಟ್ಕೊಡು, ಮತ್ತೊಂದು ಸರ್ತಿ ತರ್ತೀನಿ ಅಂದಿದ್ದ ಸಲುವಾಗಿ ನಾನು ಬಿಟ್ಕೊಟ್ಟೀನಿ. ಹಾಗಾಗಿ ನ್ಯೂಸ್ ಪೇಪರ್ ಹಾಕೀನಿ. ಟಿಶ್ಯೂ ಆದ್ರೆ ಸ್ವಲ್ಪ ಈ ಥರ ಆಯಿಲ್ ಫುಡ್ಡು ಅದು ಮಾಡ್ರೆ ಜಾಸ್ತಿ ಗುಂಜ್ಕೋತದಲ್ವ, ಅದ್ರ ಸಲುವಾಗಿ ಈಗ ಇಲ್ಲ ಅಂದು ತಪ್ಪಿಗೆ ನ್ಯೂಸ್ ಪೇಪರ್ ಹಾಕಿಟ್ಬಿಟ್ಟೀನಿ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ಪೂರಿ ಮಾಡ್ಕೋತ ಈ ಕಡೆ ಬಾಳ್ಗೆ ಇಟ್ಟಿನಲ್ವ ಎಣ್ಣೆ ಕಾಯ್ಲಕ್ಕ, ಒಂದು ಮಾ ಒಂದು ಎರಡು ಮೂರು ಮಾಡ್ಕೋತೀನಿ. ಇನ್ನು ಈ ಕಡೆ ಕರಿತೀನಿ. ಆ್ಯಕ್ಚುಲಿ ಮಾಡಿ ತೋಲ್ ದಿನ ಆಯಿತು ಪೂರಿ, ಅಂದ್ರೆ ಪೂರಿ ಮಾಡೋದೇನು ದೊಡ್ಡ ಸಾಹಸ ಏನಿಲ್ಲ, ಬಟ್ ಮಾಡಲ್ಲ ಹೆಚ್ಚಿಗೆ ಅಷ್ಟೇ. ಇನ್ನು ಈ ಕಡೆ ಮಾಡ್ಕೋತಾ ಈ ಕಡೆ ಕರಿಬೇಕಂದ್ರೆ ಪೂರಿಲಿಂತ ಆಗಲ್ಲ. ಇನ್ನು ಚಪಾತಿ ಮಾಡ್ಬೋದು, ಬಟ್ ಪೂರಿಲಿಂತ ಆಗಲ್ಲ, ಯಾಕಂದ್ರೆ ಆಯಿಲು ಜಾಸ್ತಿ ಗರಮ್ ಆದ್ರೆ ಕರ್ರಗೈತವ, ಇಲ್ಲದ್ರೆ ಇಲ್ಲ ಅಲ್ವಾ, ಅದ್ರ ಸಲುವಾಗಿ ಇದೇ ಥರ ಇನ್ನು ಈ ಕಡೆ ಒಂದು ಮೂರು ಮಾಡಿಕೊಂಡು ಈ ಕಡೆಗೆ ಒಂದೊಂದು ಕರ್ಕೊಲತ್ತೀನಿ ಅಷ್ಟೇ.
ಇನ್ನು ಈ ಕಡೆ ಮಾಡ್ಕೊ ಮಾಡ್ಲತ್ತರು ನಮ್ಮ ಜಾನು ಬಂದು ನನಗೆ ಹಿಟ್ಟು ಕೊಡು, ನನ್ಗೆ ಹಿಟ್ಟು ಕೊಡು, ನಾನು ಭೀ ಮಾಡ್ತೀನಿ ಅಂತಂದು ಆಚೆ ಕಡೆ ಬಂದು ಬಕೆಟ್ ಇರ್ತದಲ್ವ, ಅಂದ್ರೆ ಸಿಂಕಿನ ಕೆಳಗೆ ಒಂದು ಬಕೆಟ್ ಇರ್ ಇಡ್ತೀನಿ. ಅದು ಅಂದ್ರೆ ಏನರ ಮಕ್ಕಳು ಮಧ್ಯಾಹ್ನದಾಗ ಬಟ್ಟೆ ಅದು ಕಳೆದ್ರೆ ಅದು ಮಾಡಿದ್ರೆ ಹಾಕ್ಲಕ್ಕ ಅಂತಂದು ಅದು ಬಕೆಟು ಬಾಳೆ ಹಾಕ್ಕೊಂಡು ನಿಂತು ಆಕಿ ನನಗೆ ಹಿಟ್ಟು ಕೊಡು ಹಿಟ್ಟು ಕೊಡು ಅಂತಂದು ನಿಂತಲ್ಲಿ ಹೆಂಗೆ ತೆಕ್ಕೊಲತ್ತಾಳ ನೋಡಿರಿ. ಒಟ್ಟು ಕಿಚನ್ದಾಗ ಇದ್ದ ಅಂದ್ರೆ ಆಕಿ ಬರೋದು ತಪ್ಪಲೇ ತಪ್ಪಲ್ಲ ಆಕಿ. ಮತ್ತು ಈ ಥರದ ಏನರ ಈಗ ಹಿಂಗೆ ವೀಡಿಯೋ ಅದು ಮಾಡ್ಲತ್ತ ಅಂದ್ರೆ ಕಂಪಲ್ಸರಿ ಬರ್ತಾಳೆ, ಅದ್ರಂಗೆ ನಡ್ಬರ್ಕ್ ಬ್ಯಾಡ ಅಂದ್ರೆ ಭೀ ಬರ್ತಾಳೆ ಆಕಿ. ಬಟ್ ಆಕಿ ಆಕಿಗೆ ಇಷ್ಟಪಡೋರೇ ಜಾಸ್ತಿ ಅರ. ಬಟ್ ಆಕಿ ಬಂದಳು ಅಂದ್ರೆ ಈ ಥರ ನಾನು ಏನರ ಕೆಲಸ ಮಾಡ್ಲತ್ತ ಒಲೆ ಬಲ್ಲಿ ಅಂದ್ರೆ ಗ್ಯಾಸ್ ಸ್ಟವ್ ಬಲ್ಲಿ ಈ ಥರ ಈಗ ಬಂದು ಈ ಚಮ್ಚಕ್ಕೆ ಹಿಡ್ದಳು ಅಂದ್ರೆ ಫುಲ್ಲು ಗರಮ್ ಎಣ್ಣೆಯಾರ ಬೀಳ್ತದೆ, ಏನರ ಬೀಳ್ತದೆ, ಈ ಥರ ಅಂಜಿಕೆ. ಬಟ್ ಬರ್ತಾಳೆ, ಏನು ಮಾಡ್ಲಿಕ್ಕಾಗಲ್ಲ. ಬಂದ್ರೆ ಭೀ ಒಂದೊಂದು ಸರ್ತಿ ಜಾಸ್ತಿನೇ ಈ ಥರದ ಏನರ ಆಯ್ಲಿ ಫುಡ್ಡು ಇಲ್ಲ ಗರಮ್ ಗರಮ್ ಏನರ ಇತ್ತು ಅಂದ್ರೆ ಸಿಟ್ಟಿಗೆ ಬರ್ತೀನಿ, ಅವಾಗ ಹೋಯ್ತಾಳೆ ಕಿಚನ್ದಾಗಿನ್ನು. ಸಿಟ್ಟಿಗೆ ಬಂದ್ರೆ ಭೀ ಏನು ಫುಲ್ ಹೋಗಲ್ಲಳು, ಒಂದು ಐದು ನಿಮಿಷ ಅಷ್ಟೇ ಆಕಿಂದು ಕೆಲಸ, ಹೊರಗೆ ಹೋಗೋದು, ಮತ್ತೆ ಬರ್ತಾಳೆ ಒಳಗೆ ಐದು ನಿಮಿಷ ಆಗೋದು. ಇನ್ನು ಈ ಕಡೆ ನಾನು ಅಸಲು ಕೊಟ್ಟಿಲ್ಲ ನಾನು ಆಕೆ ಎಷ್ಟು ಕೇಳಿದ್ರು ಭೀ. ಇನ್ನು ಈ ಕಡೆ ಒಂದು ಸ್ವಲ್ಪ ಮಾ ಪೂರಿ ಕರಿಯೋದು ಮತ್ತು ಇನ್ನೊಂದು ಸ್ವಲ್ಪ ಮಾಡ್ಕೊಳಕಂತ ಇದು ಮಾಡೀನಿ. ಎಣ್ಣೆ ಗರಮ್ ಆಗ್ಯದ. ಇದು ಪೂರಿ ನೋಡಿರಿ ಎಷ್ಟು ಕರ್ರಗೆ ಹೊತ್ಯದ ಅಂತಂದು ಇದೇ ಥರ ಆಯ್ತದ. ಅಂದ್ರೆ ಪೂರಿ ಮಾಡ್ಬೇಕಂದ್ರೆ ಒಬ್ರು ಮಾಡ್ಲಕ್ಕ ಇರಬೇಕು, ಒಬ್ರು ಕರಿಲಕ್ಕ ಇರಬೇಕು, ಈ ಥರ ಇರ್ತದೆ. ಬಟ್ ನಾ ಮಾಡ್ಕೋತೀನಿ, ಯಾಕಂದ್ರೆ ಒಂದೊಂದು ಸರ್ತಿ ಅಂದ್ರೆ ಫ್ರೀ ಇದ್ದರೆ ನಮ್ಮ ಮನೆಯವರು ಜಾಸ್ತಿ ಕೆಲಸ ಇದ್ದರೆ ಬರ್ತಾರೆ. ಈಗಂದ್ರೆ ಡ್ಯೂಟಿ ಮಾಡಿ ಬಂದಾರಲ್ವ, ಹಾಗಾಗಿ ಇನ್ನು ಮಕ್ಕೊಂಡು ಬಿಟ್ಟಿರೋರು. ಇನ್ನು ನಾನು ಈ ಕಡೆ ಮಾಡ್ಕೋತಾನೆ ಪಪ್ಪಾಗೆ ಎಬ್ಸೋಗು ಅಂತಂದ್ರೆ ನಮ್ಮ ಜಾನು ಭೀ ಎಬ್ಸೋಳು. ಯಾಕಂದ್ರೆ ಪೂರಿ ಈ ಥರ ಏನರ ಇದ್ರೂ ಭೀ ಜರ ಬಿಸಿ ಬಿಸಿ ತಿಂದರೆ ಚಂದ ಅಲ್ವಾ, ಅದ್ರ ಸಲುವಾಗಿ. ಇನ್ನು ನಾನು ಈ ಕಡೆ ಇನ್ನೊಂದು ಎರಡು ಮೂರು ಇದ್ದವು ಕರೆವು, ಇನ್ನು ಪಪ್ಪಾಗೆ ಎಬ್ಸು ಅಂದ್ರೆ ನಮ್ಮ ಜಾನು ಹೋಗಿ ಎಬ್ಸ್ಲಕ್ಕಂತ ಹೋಗ್ಯಾಳ. ಅಂದ್ರೆ ಎಬ್ಸು ಅಂದ್ರೆ ಆಕಿ ಏನು ಮಾಡ್ತಾಳೆ ಅಂದ್ರೆ ಬ್ಯಾಟ್ ತೊಗೋತಾಳೆ, ಬ್ಯಾಟ್ ತೊಗೊಂಬಂದು ಹೊಡಿಲಕ್ಕ ಸ್ಟಾರ್ಟ್ ಮಾಡ್ತಾಳೆ. ಪಪ್ಪ ಏಳು ಪಪ್ಪ ಒಂದು ಎರಡು ಸರ್ತಿ ಚಂದ ಬಾಯ್ಲಿಂದ ಹೇಳ್ತಾಳೆ. ಏಳಲ್ಲ ಹೋದ್ರಂದ್ರೆ ಇನ್ನು ಬ್ಯಾಟ್ ತೊಗೊಂಡು ಹೊಡೆಯೋದೇ ಮಾಡ್ತಾಳೆ. ಎಷ್ಟು ಸರ್ತಿ ಹೇಳಿ ನಂಗೆ ಎಬ್ಸ್ಬಾರ್ದು ಎಬ್ಸ್ಬಾರ್ದು ಅಂದ್ರೆ ಆಕಿ ಕೇಳಲ್ಲಳು. ಅಮ್ಮಗಾದ್ರೆ ಭೀ ಹಾಗೆ ಮಾಡ್ತಾಳೆ, ಅವ್ರಿಗಾದ್ರೆ ಭೀ ಹಾಗೆ ಮಾಡ್ತಾಳೆ. ಇನ್ನು ನಾ ಎಲ್ಲ ಪೂರಿ ಕರ್ಕೊಂಡು ಎಲ್ಲ ಮಾಡಿ ಇನ್ನು ಊಟ ಮಾಡ್ಲತ್ತಿದ್ದೇವೆ. ಇನ್ನು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಸರ್ವ್ ಮಾಡಬೇಕು ನಮ್ಮ ಮನೆಯವ್ರಿಗೆ ಅಂತಂದು ಎಲ್ಲ ಬಟ್ಟಲು ಬಟ್ಟಲ್ದಾಗ ಹಾಕ್ಲತ್ತೀನಿ. ಅಂದ್ರೆ ಸೀರಾ ಭೀ ಬಟ್ಟಲ್ದಾಗ ಹಾಕೀನಿ, ಒಂದೆರಡು ಪೂರಿ, ಇಷ್ಟು ಅನ್ನ, ಮತ್ತು ಪಲ್ಯ ಭೀ ಇರ್ತದಲ್ವ, ಆಲೂಗಡ್ಡೆ ಪಲ್ಯ ಮಾಡೀನಲ್ವ, ಅದು ಭೀ ಒಂದು ಬಟ್ಲಾಗ ಹಾಕಮ್ಮಿ ಅಂತಂದು ಬಟ್ಟಲು ಅಮ್ಮನ ಕೈಲಿ ಬಟ್ಟಲು ತರಿಸಿ ಬಟ್ಲಾಗ ಹಾಕೋರು. ನಮ್ಮ ಮನೆಯವ್ರು ಏನು ಮಾಡ್ಯಾರ ಅಂದ್ರೆ ಅಷ್ಟು ಸುಮ್ಮ ವೀಡಿಯೋ ಮಾಡತ್ತಾನ ಬಟ್ಲಾಗ ಇಟ್ಕೊಂಡು ಆಮೇಲೆ ಗಂಗಳದಾಗ ಹಾಕೊಂಡು ಉಣ್ತಾರೆ. ಅಂದ್ರೆ ಈ ಥರ ಮಾಡ್ರನ್ನಾಗಿ ಉಂಬೋದು ಅದು ಮಾಡೋದು ಅವ್ರಿಗೆ ಬರೋಲ್ಲ. ಡೈರೆಕ್ಟ್ ಹೆಂಗೆ ರಫ್ ಆ್ಯಂಡ್ ಟಫ್ ಊಟ ಮಾಡೋದಿರ್ತದೆ, ಈ ಥರ ಸರ್ವ್ ಮಾಡಿ ಕೊಟ್ಟೀನಿ. ಬಟ್ ಅವರೇನು ಆ ಥರ ಉಂಡಿಲ್ಲ, ಎಲ್ಲ ಗಂಗಳದಾಗ ಮಿಕ್ಸ್ ಮಾಡ್ಕೊಂಡು ಉಂಡಾರ. ಇನ್ನು ಇವು ನಮ್ಮ ಜಾನು ನೋಡಿರಿ ಇವತ್ತು ಜಾಸ್ತಿ ದಿನದ ಮೇಲೆ ಪೂರಿ ಮಾಡಿನಂತಾಗಿ ಬಾಯಾಗ ಇಟ್ಕೊಂಬದನ್ನೇ ಸೂಪರ್ ಸೂಪರ್ ಅಲ್ಲತ್ತಾಳ. ಇನ್ನು ಇದೆಲ್ಲ ಇದು ಬಂದು ಇನ್ನು ಸಂಜೆಗೆ ಸಂಜೆ ಫುಲ್ ಡೇದು ವೀಡಿಯೋ ಇರ್ತದೆ. ಹಾಗಾಗಿ ಸಂಜೆಗೆ ಒಂದು ಮಧ್ಯಾಹ್ನದಾಗ ಹಂಗೆ ಒಂದೆರಡು ಮೂವಿ ಹಂಗೆ ನೋಡ್ಲತ್ತಿದ್ದೇವೆ. ಅಂದ್ರೆ ಟೈಮ್ ಸಿಗಲ್ಲ ಅಲ್ಲತ್ತೀನಿ, ಬಟ್ ಟೈಮ್ ಬೊಕ್ಕುಳ್ ಇರ್ತದೆ. ಸ್ವಲ್ಪ ಟಿ ವಿ ಕಡೆ ಧ್ಯಾನ ಹೆಚ್ಚಿಗೆ ಆಗ್ಯದ, ಅದ್ರ ಸಲುವಾಗಿ ಅಂದ್ರೆ ಮೂವಿ ಅದು ನೋಡ್ಲತ್ತಿದ್ದೇವೆ. ಅಂದ್ರೆ ಮೂವಿ ಅಂದ್ರೆ ಏನು ಭಾರಿ ಭಾರಿ ಮೂವಿ ಇಲ್ಲ, ದೇವಿನ ಮೂವಿಗಳು ಅಷ್ಟೇ ನೋಡ್ಲತ್ತಿದ್ದೇವೆ. ಅದ್ರ ಸಲುವಾಗಿ ಟೈಮು ಇದು ಆಗಲಾಗ್ಯದ. ಸ್ವಲ್ಪ ನಂಗೆ ಭೀ ಬೇರೆ ಕೆಲಸ, ಬ್ಲೌಸ್ ಅವು ಹೊಲಿಯೋದ, ಹಾಗಾಗಿ ಸ್ವಲ್ಪ ಅದ್ರಾಗ ಬ್ಯುಸಿ ಇದ್ದೀನಿ. ಅಂದ್ರೆ ಒಂದು ಬ್ಲೌಸು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಕುಂತು ಒಂದಿನ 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 ಇಟ್ಟಿಟ್ಟಾಗಿ ಮೂರು ದಿನಕ್ಕೆ ಒಂದು ಬ್ಲೌಸ್ ಹೊಲ್ದೀನಿ. ಮನೆಗೆ ಅದಲ್ವ, ನಮ್ಮದೇ ಅಲ್ವ, ಹಾಗಾಗಿ ಆ ಥರ ಆಯ್ತದ. ಇಲ್ಲದ್ರೆ ಬೇರೆದವ್ರದ್ದು ಇತ್ತು ಅಂದ್ರೆ ಒಂದು ಗಂಟೆ ಒಳಗೆ ಒಂದೇ ದಿನದಾಗ ಮುಗಿಸ್ಬಿಡ್ತೀನಿ. ಬಟ್ ನಮ್ದು ಇದ್ದಿದ್ದ ಸಲುವಾಗಿ ಆ ಥರ ಲೇಝಿ ಮಾಡ್ತೀನಿ. ಸ್ವಲ್ಪ ಡಿಸೈನು ಅದ ಮಾಡ್ಬೇಕು, ಹಾಗಾಗಿ. ಇನ್ನು ಇದು ಸಂಜೆಗೆ ಸಾಮಾನೆಲ್ಲ ಹಾಕ್ಕೊಂಡಿನಿ. ಅಂದ್ರೆ ಮಧ್ಯಾಹ್ನ ಮಾರ್ನಿಂಗು ಸಾಮಾನು ತೊಳ್ದು ಇರ್ತಾವಲ್ವ, ಅವೆಲ್ಲ ಹಾಕ್ಕೊಂಡು ಇನ್ನು ಈಗ ನಾಳಿನ ಸಲುವಾಗಿ ಇಡ್ಲಿ ಹಾಕಬೇಕು ಅಂತಂದು ಇಡ್ಲಿ ರವೆ ನೆನೆಕ್ಕಿದ್ದ ಮುಂಜಾನೆ. ಉದ್ದಿನಬೇಳೆ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಚೆಂದ ಮಿಕ್ಸ್ ಮಾಡಿ ಇಡ್ಲಿ ರವೆದಾಗ ಉದ್ದಿನಬೇಳೆ ಮಿಕ್ಸ್ ರುಬ್ಬಿದ್ದು ಮಿಕ್ಸ್ ಮಾಡಿಕೊಂಡು ಇನ್ನು ಅದೆಲ್ಲ ತೆಗೆದಿಟ್ಟು ಈ ಕಡೆ ರಾತ್ರಿ ಅಡುಗೆ ಏನು ಮಾಡ್ಬೇಕಂದ್ರೆ ಬೆಳಗಿಂದ ಆಲೂಗಡ್ಡೆ ಪಲ್ಯ ಇತ್ತು, ಇನ್ನೊಂದು ಸ್ವಲ್ಪ ಅನ್ನ ಇತ್ತು. ಅದ್ರ ಸಲುವಾಗಿ ಸಾಕಾಗಲ್ಲ ಅಂತ ಒಂದು ಸ್ವಲ್ಪ ಅನ್ನ ಇಟ್ಟೀನಿ ಒಂದೇ ಗ್ಲಾಸಷ್ಟು. ಇನ್ನು ಮುಂಜಾನೆ ತಿಂದು ಮಾಡ್ಲಿಕ್ಕಾಗ್ವಿ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಒಂದು ಐದಿಲ್ಲ ಆರು ಹಂಗೆ ಪೂರಿ ಆಯ್ತವ, ಅದ್ರದ್ದು ಅವು ಭೀ ಮಾಡೋರಾಯ್ತು. ನಾನು ಚ ಆ್ಯಕ್ಚುಲಿ ಚಪಾತಿ ಮಾಡ್ಬೇಕಂದಿದ್ದೆ ಸಂಜೆ ಪರಿ. ಇನ್ನು ಚಪಾತಿ ಮಾಡ್ಲಕ್ಕ ಮತ್ತು ಪ್ಯಾನ್ ಚಪಾತಿ ಹಂಚಿಡು, ಅದು ಮಾಡು ಇದು ಮಾಡು ಅಂತ ಎಲ್ಲಿ ಅಂತಂದು ಹೆಂಗೆ ಭೀ ಎಣ್ಣೆ ಅದ ಅದ್ರಾಗೆ ಪೂರಿ ಮಾಡ್ರಾಯ್ತು ಅಂತಂದು ಒಂದು ಆರೋ ಏಳೋ ಪೂರಿ ಆಯ್ತವ, ಅವು ಅಷ್ಟೇ ಮಾಡ್ಲತ್ತೀನಿ. ಅದಿಷ್ಟು ಮಾಡಿ ಇನ್ನು ನಾವು ಭೀ ಊಟ ಅದು ಮಾಡ್ತೇವೆ, ನೈಟ್ ಡಿನ್ನರು. ಇನ್ನು ನಿಮಗೆಲ್ಲ ನಂದು ಈ ಸ ವೀಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ನಾನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಎಲ್ಲರಿಗೆ ಹೇಳಿರಿ ಸಪೋರ್ಟ್ ಮಾಡ್ರಂತ, ಇನ್ನು ಸಬ್ಸ್ಕ್ರೈಬ್ ಮಾಡ್ರಂತ, ಓಕೆನಾ? ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಅವರೆಲ್ಲ ವೀಡಿಯೋನ ನೋಡಿರಿ. ಇನ್ನು ನೋಡಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಓಕೆನಾ? ಹಾಗೆ ಇವತ್ತಿಂದು ಫುಲ್ಲು ವ್ಲಾಗು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ನನಗೆ ಒಂದೇ ಒಂದು ಕಮೆಂಟ್ನಾಗ ಕ ಕಮೆಂಟ್ ಮಾಡಿರಿ, ಓಕೆನಾ? ಇನ್ನು ಇಷ್ಟೆಲ್ಲ ನಾನು ಒಂದು ಐದಾರು ಪೂರಿ ಮಾಡಿಕೊಂಡು ಇನ್ನು ಫುಲ್ಲು ಪೂರಿ ಎಲ್ಲ ಕರ್ಕೊಂಡಿದ್ಮೇಲೆ ಈ ಕಡೆ ಅನ್ನನ ಈ ಕಡೆ ಮಾಡತನ ಪೂರಿ ಅದು ಮಾಡ್ಕೊಂಬತನ ಈ ಕಡೆ ಅನ್ನ ಭೀ ಆಗಿತ್ತು. ಅನ್ನ ಅದೆಲ್ಲ ಜಾನಿ ಅನ್ನ ಎಲ್ಲ ಉಮ್ಮುಗಾಲಕ್ಕೆ ಇಟ್ಟೇನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ, ಓಕೆನಾ? ಬಾಯ್ ಬಾಯ್.